ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾವು ಓಂ ಶಕ್ತಿಗೆ ಹೋಗ್ತಾ ಇದ್ದೀವಿ. ಓಂ ಶಕ್ತಿ ಮಾಲೆ ಹಾಕೊಂಡು ನಮ್ಮದಿದು 17ನೇ ವರ್ಷ, ಅಂದರೆ ನಂದು 17ನೇ ವರ್ಷ, ಅದಕ್ಕೆದು 18ನೇ ವರ್ಷ. ಅಪ್ಪ, ಎಷ್ಟು ಬೇಗ ಆಗೋಯ್ತು ಎಷ್ಟು ವರ್ಷಗಳು. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದು ಟ್ಯೂಸ್ಡೇ ಈವ್ನಿಂಗ್ ವ್ಲಾಗ್, ಅಂದರೆ ಸಂಜೆ ವಿಡಿಯೋ. ಅಂದರೆ ನಾನು ಮಾಲೆ ಹಾಕೋಕೆ ನಾವು ಹೋಗ್ತೀವಿ ಅನ್ನೋದಕ್ಕೂ ಮುಂಚೆ ಮನೆಯಲ್ಲೆಲ್ಲ ಪೂಜೆ ಮಾಡಿ, ಮನೆಯೆಲ್ಲ ಶುದ್ಧಿ ಮಾಡಿ, ಅಂದರೆ ನಾವು ಹನುಮ ಜಯಂತಿಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಎಲ್ಲ ಕ್ಲೀನ್ ಮಾಡಿದ್ದಕ್ಕೆ ಓಂ ಶಕ್ತಿಗೆ ಹೋಗೋದಕ್ಕೂ ಸರಿ ಹೋಯಿತು. ಆದರೆ ಎಷ್ಟೇ ಕ್ಲೀನ್ ಮಾಡಿದ್ರು ಅದೊಂಥರ ನೆಮ್ಮದಿ ಇರಲ್ವಲ್ಲ, ಮತ್ತೆ ಕ್ಲೀನ್ ಮಾಡ್ತಾನೆ ಇರಬೇಕು, ಏನೋ ಒಂಥರ ಭಯ ಮಾಲೆ ಹಾಕ್ಕೊಂಡು ಹೋಗಬೇಕು ಅಂತಂದರೆ. ಮನೆಯೆಲ್ಲ ಮೇಲ್ಗಡೆಯಿಂದ ಮತ್ತೆ ಎಲ್ಲ ಕ್ಲೀನ್ ಮಾಡಿ, ಬೆಡ್ ಕವರೆಲ್ಲ ತೆಗೆದು, ಬೆಡ್ಶೀಟ್ ಎಲ್ಲ ಮಿಷಿನ್ಗೆ ಹಾಕಿ, ಎಲ್ಲ ಒಗೆದು ಆರಾಕಿ, ಮತ್ತು ಮೇಲ್ಗಡೆಯಿಂದ ಎಲ್ಲ ಗಂಜಲ ಹಾಕಿ, ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ, ನಾವು ಎಲ್ಲ ಮಾಡೋದಕ್ಕೆ ಫುಲ್ ಡೇ ಒಂದು ನಿಮಿಷನೂ ಫ್ರೀ ಇರಲಿಲ್ಲ. ಎಲ್ಲ ಮಾಡೋ ಅಷ್ಟರಲ್ಲಿ ಸಂಜೆ ಆಗೇ ಹೋಯ್ತು. ನಾವು 5:30ರಿಂದ 6:30 ಒಳಗಡೆ ಗೋಧೂಳಿ ಟೈಮಲ್ಲೇ ಮಾಲೆ ಹಾಕಿಸ್ಕೋಬೇಕು ಅಂತ, ಇಲ್ಲಾಂದರೆ 4:30ರಿಂದ 5:30 ಒಳಗಡೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಲೆ ಹಾಕಿಸ್ಕೋಬೇಕು ಅನ್ನೋದಿತ್ತು. ಆದರೆ ನಮಗೆ ಬೇಡ, ಬ್ರಾಹ್ಮಿ ಮುಹೂರ್ತದಲ್ಲಿ ಅಷ್ಟರಲ್ಲೆಲ್ಲ ಮಕ್ಳಿಗೆ ಬೇರೆ 6:30ಗೆಲ್ಲ ಅವರು ಹೋಗ್ತಾರಲ್ಲ, ಅವ್ರನ್ನೂ ಕಳ್ಸೋಕ್ಕಾಗಲ್ಲ, ಈ ಕಡೆ ನಾವು ಹೋಗಿ ಮಾಲೆ ಹಾಕಿಸೋಕ್ಕಾಗಲ್ಲ ಅಂತೇಳಿ ನಾವು ಯಾವಾಗೂ ಅಷ್ಟೇ ಸಂಜೆ ಟೈಮೇ ಯಾವಾಗ್ಲೂ ಗೋಧೂಳಿ ಟೈಮಲ್ಲಿ ಹೋಗಿ ಮಾಲೆ ಹಾಕಿಸ್ಕೊಂಡು ಬರೋದು. ನಾವು ಮನೇಲಿ ಪೂಜೆನಲ್ಲೆಲ್ಲ ಮುಗಿಸಿ ಮನೆಯಿಂದ ಹೊರಟ್ವಿ. ಹೋಗೋ ಅಷ್ಟರಲ್ಲಿ ನಮ್ಮದು 5:30, 5:35 ಆಗಿತ್ತು. ನಾವು ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಸ್ವಲ್ಪ ಸೂರ್ಯ ಮುಳುಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಲಕ್ಷ್ಮಿ ಬೇರೆ ಪಾಪು ಚೋಟುಗೆ ಹರಕೆ ಮಾಡ್ಕೊಂಡಿದ್ಲು. ಅದಕ್ಕೋಸ್ಕರ ಹಂಗೆ ಸೀರೆ ಎಲ್ಲ ತೊಗೊಬಂದಿದ್ದು. ಅವಳು ಸೀರೆನಾಗೆ ಗುರುಶಕ್ತಿ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಬಿಡೋಣ, ಯಾಕೋ ಸೀರೆ ತೊಗೊಂಡಾಗಿಂದ ಗುರುಶಕ್ತಿ ಅವರೇ ಕಣ್ಣೆದುರುಗಡೆ ಬಂದಂಗೆ ಆಗ್ತಾಯಿದ್ದಾರೆ, ಅವ್ರಿಗೆ ಕೊಟ್ಬಿಡ್ಲಾ ಅಂತ ಕೇಳಿದ್ಲು. ಸರಿ, ಮತ್ತು ಆ ಥರ ಆದರೆ ಕೊಟ್ಬಿಡು, ಗುರುಶಕ್ತಿ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಅವ್ರಿಗೆ ಸೀರೆನ ಕೊಟ್ಬಿಡು, ಜಾಕೆಟ್ ಬಟ್ಟೆ ಮತ್ತು ಬಳೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಕೊಟ್ಬಿಡು ಅಂತ ಹೇಳಿದ್ವಿ. ಹಾಗೆ ಚೋಟುನು ಕರ್ಕೊಂಡು ಹೇಮಾನು ಬಂದಿದ್ದು. ಆಮೇಲೆ ಎಲ್ಲರೂ ಹಾಗೆ ಹೋದ್ವಿ. ಪಾರು ಬೇರೆ ಈ ಸಾರಿ ಬರ್ತಿದ್ದಾಳೆ, ಪಾರು ಬೇರೆ. ನಾವು ಹೋಗಿದ ತಕ್ಷಣ ಅಲ್ಲಿ ದೃಷ್ಟಿ ತೆಗೆಸ್ಕೊಂಡು ಒಳಗಡೆ ಹೋಗ್ಬೇಕಲ್ಲ ಮಾಲೆ ಹಾಕಿಸ್ಕೊಳ್ಳೋದಕ್ಕೆ. ನಮ್ಮ ಮನೆಯಿಂದ ಒಂದು 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ದೇವಸ್ಥಾನ ಇರೋದು, ಒಂದು 3 ಕಿಲೋಮೀಟ್ರ್ ಆಗುತ್ತೆ. ಅಲ್ಲೋಗಿ ನಾವು ಮಾಲೆ ಹಾಕ್ಕೊಂಡು ಅಲ್ಲಿಂದನೇ ಹೋಗೋದು ಪ್ರತಿ ವರ್ಷವೂ. ಅಂದರೆ ಫಸ್ಟು ಒಂದೆರಡು ವರ್ಷ ಬೇರೆ ಕಡೆ ಹೋದ್ವಿ, ಆಮೇಲೆ ಮತ್ತೆ ಒಂದೆರಡು ವರ್ಷ ಬೇರೆ ಕಡೆ ಹೋದ್ವಿ, ಮತ್ತೆ ಒಂದು ವರ್ಷ ಬೇರೆ ಕಡೆ ಹೋದ್ವಿ, ಆಮೇಲೆ ಕಂಟಿನ್ಯೂಸ್ ಆಗಿ ಒಂದು 10 ವರ್ಷದಿಂದ ಇಲ್ಲೇ ಹೋಗ್ತಾ ಇದ್ದೀರಿ. ಇವಾಗ ಇಲ್ಲೇ ಫಿಕ್ಸ್ ಆಗೋಗಿದ್ದೀವಿ. ಇಲ್ಲಿ ಬಂದು ಗುರುಶಕ್ತಿಯವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಆಮೇಲೆ ಮಾಲೆ ಹಾಕಿಸ್ಕೊಳ್ಳೋಣ ಅಂತ ಹೇಳಿ ಮಾಲೆಗೆ ಅಂದ್ಬಿಟ್ಟು ನಾವು ಬಂದಿದ್ವಿ. ಆ ಚೋಟುನ ಬೇರೆ ಕರ್ಕೋಬೇಕಾಗಿತ್ತು, ಅದಕ್ಕೆ ಇವಾಗ ಮಳೆ ಬೇರೆ ರಶ್ ಇರುತ್ತಲ್ಲ, ಹೋಗೋಕ್ಕಾಗಲ್ಲ, ಇನ್ನು ಒಂದು ಸ್ವಲ್ಪ ದೊಡ್ಡವನಾಗಲಿ ಅಂತ ಹೇಳಿ ಅವ್ರನ್ನೇ ಕೇಳ್ದದಕ್ಕೆ ಅವರು ಬೇಕಾದರೆ ಅವ್ರಿಗೆ ಮಾಲೆ ಹಾಕಿಸಿ ಅದನ್ನು ಇಲ್ಲೇ ತೋಳಿಸಿ ಅದೇ ಮಾಲೆನ ನೀವು ಬೇಕಾದರೆ ಹಾಕ್ಕೊಂಡು ಬರ್ಬೋದು ಅಂತಂದರು. ನಮ್ಗೆ ಯಾಕೋ ಅದು ಮನ್ಸಿಗೆ ಸರಿ ಬಂದಿಲ್ಲ. ಆಮೇಲೆ ಬೇಡ, ಕಾರಲ್ಲಿ ಕರ್ಕೊಂಡು ಹೋಗ್ಬಿಡೋಣ ಮಗುನ, ಒಂದು ದಿನ ಅಲ್ವಾ ಹೋಗಿ ಬಂದುಬಿಡೋಣ ಅಂತ ಅಂದ್ಬಿಟ್ಟು ಹಂಗೆ ಇದು ಮಾಡಿದ್ವಿ. ಆಮೇಲೆ ನೋಡಿದ್ರೆ ಮಳೆ ಬೇರೆ ಜಾಸ್ತಿ ಅಂತ ಹೇಳಿದ್ರು ಗುರುಶಕ್ತಿಯವರು. ಆಮೇಲೆ ಅದನ್ನು ಕ್ಯಾನ್ಸಲ್ ಮಾಡಿಕೊಂಡು ಬೇಡ, ಒಂದು ಸ್ವಲ್ಪ ದಿನ ಆಗಲಿ, ಒಂದು 2 ವರ್ಷ ಆದಮೇಲೆ ಬೇಕಾದರೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಆಮೇಲೆ ನಾವು ಹೋದ್ವಿ. ನಾವೊಂದು 20 ವರ್ಷದಿಂದ ನಂಬಿಕೆ ಇಟ್ಕೊಂಡು ಮಾಲೆ ಹಾಕ್ಕೊಂಡು ಪ್ರತಿ ವರ್ಷವೂ ಹೋಗ್ತಾಯಿದ್ದೀವಿ. ಮತ್ತು ಆಷಾಢದ ಅಮಾವಾಸ್ಯೆನಲ್ಲೂ ಮಾಮೂಲಿ ಇವಾಗ ಮಾಲೆ ಏನೂ ಹಾಕಿರಲ್ಲ, ಇವಾಗ ತುಂಬ ರಶ್ ಇರ್ತಾರಲ್ಲ, ಅಮ್ಮನವ್ರನ್ನ ಹತ್ರದಿಂದ ಜಾಸ್ತಿ ನೋಡೋದಕ್ಕಾಗಲ್ಲ, ಏನೂ ಇಲ್ಲ ಅಂತ ಹೇಳಿ ಮತ್ತೆ ನಾವು ಆಷಾಢದ ಅಮಾವಾಸ್ಯೆಗೂ ಹೋಗ್ತೀವಿ. ಅವಾಗ ಮಾಲೆ ಏನು ಹಾಕಲ್ಲ, ಅಂದರೆ ಮಾಲೆ ಏನಿರಲ್ಲ, ಆ ಟೈಮಲ್ಲೂ ಹೋಗ್ತೀವಿ ಮತ್ತು ಈ ಟೈಮಲ್ಲೂ ಹೋಗ್ತೀವಿ. ನಾವು ಮಾಲೆ ಹಾಕ್ಕೊಂಡು ಹೋಗ್ತೀವಿ. ಯಾವಾಗಾದರೂ ಎಮರ್ಜೆನ್ಸಿ ಅಂದರೆ ಒಂದೊಂದು ವರ್ಷ ಮಿಸ್ ಆಗುತ್ತೆ ಅಷ್ಟೇನೆ. ಈ 19 ವರ್ಷದಿಂದ ಒಂದು 2 ವರ್ಷ ಮಿಸ್ ಆಗೈತೆ. ಮತ್ತು ಪ್ರತಿ ವರ್ಷವೂ ನಾವು ಹೋಗ್ತಾನೆ ಇರ್ತೀವಿ ಮಾಲೆ ಹಾಕ್ಕೊಂಡು. ಪ್ರತಿ ವರ್ಷ ಅಂದರೆ 3 ದಿವಸಕ್ಕೆ, 5 ದಿವಸಕ್ಕೆ ಈ ಥರ ಮಾಲೆ ಹಾಕ್ಕೊಂಡು ಹೋಗೋದು. ನಮ್ಮ ಮನೆಯಲ್ಲಿ ನಾವು 5 ದಿವಸಕ್ಕೆಲ್ಲ ಆಗಲ್ಲ, ಅಂದರೆ ಹೆಣ್ಮಕ್ಳಿಗೆ ಏನಾದ್ರು ಹೀಗೆ ಪ್ರಾಬ್ಲಮ್ ಇರುತ್ತಲ್ಲ, ಮನೇಲಿ ಮಕ್ಕಳು ಇರ್ತಾರಲ್ವ, ಅದಕ್ಕೋಸ್ಕರ ಅಮ್ಮಗೆ ಬೇರೆ ಹುಷಾರಿರಲ್ಲ. ಅದರಿಂದ ಹೋಗ ಮಾಲೆನ 3 ದಿವ್ಸಕ್ಕೆ ಹಾಕ್ಕೊಂಡೆ ಯಾವಾಗಲೂ ಹೋಗೋದು. 3 ದಿವ್ಸಕ್ಕೆ ನಾವು ಮಾಲೆ ಹಾಕ್ಕೊಳ್ತೀವಿ. ಅಂದರೆ ಒಂದು 5 ದಿವಸಕ್ಕೆ, 9 ದಿವ್ಸಕ್ಕೆ ಹಾಕ್ಕೊಂಡು ವ್ರತ ಮಾಡಿದ್ರೆ ಅದು ತುಂಬಾ ಒಳ್ಳೆಯದು. ನಮ್ಮ ಮನೇಲೆಲ್ಲ ಆಗಲ್ಲ, ಅದಕ್ಕೆ ನಾವು 3 ದಿವಸಕ್ಕೆ ಶ್ರದ್ಧಾ ಭಕ್ತಿಯಿಂದ ಆದರೂ ನಾವು 3 ದಿನ ಆದರೂ ಮಾಡಲೇಬೇಕು ಅಂತ ಹೇಳಿ ಮಾಡ್ತೀವಿ. ತುಂಬ ಭಯಭಕ್ತಿಯಿಂದನೂ ನಾವು ಪೂಜೆ ಎಲ್ಲ ಮಾಡಿ, ಈ ಸಾರಿ ಅಂತೂ ತುಂಬ ಕ್ಲೀನ್ ಮಾಡಿ ಮನೆಯನ್ನೆಲ್ಲ ಎಲ್ಲ ಗಂಜಲದಲ್ಲೆಲ್ಲ ಶುದ್ಧಿ ಮಾಡಿ ಎಲ್ಲ ಮಾಡಿ ಮಾಡೋ ಅಷ್ಟರಲ್ಲಂತೂ ಸುಸ್ತಾಗೋಗಿತ್ತು. ಸಂಜೆ ಹೋಗಿ ಮಾಲೆ ಹಾಕ್ಕೊಂಬರ್ಬೇಕು ಅಂತ ಹೇಳಿ ದೇವ್ರಿಗೆ ನೈವೇದ್ಯಕ್ಕೆಲ್ಲ ಮಾಡಬೇಕು, ಬೆಳಗ್ಗೆ ಸಂಜೆ ಎಲ್ಲ ಪೂಜೆ ಮಾಡಿ ಮಾಡಬೇಕಲ್ಲ, ಅದಕ್ಕೋಸ್ಕರ ಈ ಸಾರಿ ಬೇರೆ ನಾವು ಒನ್ ಡೇಗೆ ಅಷ್ಟೇ ಹೋಗ್ತಾ ಇರೋದು. ಬೆಳಗ್ಗೆ ಮಾರ್ನಿಂಗ್ ಹೋಗಿ ನೈಟು ಎಷ್ಟೊತ್ತಾದರೂ ಆಗಲಿ ರಿಟರ್ನ್ ಬಂದುಬಿಡಬೇಕು ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಯಾಕಂದರೆ ತಮಿಳ್ನಾಡು ಸೈಡ್ ಎಲ್ಲ ನೋಡಿರೋದೇ ದೇವಸ್ಥಾನಗಳು, ನೋಡಿರೋದನ್ನೇ ನೋಡೋದೇನು ಬೇಡ, ಬಂದುಬಿಡೋಣ ಅಂತ ಈ ಸಾರಿ ಒಂದೇ ದೇವಸ್ಥಾನಕ್ಕೆ ಹೋಗಬೇಕು, ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕು ಮಾಲೆ ಹಾಕ್ಕೊಂಡು ಅಂತ ಹೇಳಿ ಫಿಕ್ಸ್ ಆಗಿ ಹೋಗಿದ್ವಿ. ನಮ್ಮೂರಲ್ಲೇ ನಾವು ಒಂದು ಟೋಟಲ್ ಒಂದು 56 ಜನ ಆಗಿದ್ದೀವಿ. ಒಂದು ಬಸ್ ಫುಲ್ಲು ನಮ್ಮೂರದೇ ಆಗಿದ್ದೀವಿ. ಎಲ್ಲರೂ ಹೋಗ್ತಾ ಇರೋದು, ಮಕ್ಕಳು ತವಿಂದ ಹಿಡಿದು ದೊಡ್ಡೋರು ತಾವು ವಯಸ್ಸಾದವರು ಎಲ್ಲರೂ ತುಂಬ ಜನ ಬರ್ತಾಯಿದ್ದಾರೆ. ನಾವಂತೂ ತುಂಬ ಖುಷಿಯಿಂದನೇ ಮಾಲೆ ಹಾಕ್ಕೊಂಡು ಹೋಗ್ತಾಯಿದ್ವಿ. ಒಂದು ಹಬ್ಬ ಥರ ನಮ್ಮೂರಲ್ಲಿ. ಅಂದರೆ ಪ್ರತಿ ಸತಿನೂ ನಾವು ಮಾಲೆ ಹಾಕ್ಕೊಂಡಿದ್ದಾಗ ಆಂಜನೇಯ ದೇವಸ್ಥಾನಕ್ಕೆಲ್ಲ ಪೂಜೆ ಕಟ್ಟಿಸಿ ಪೂಜೆ ಎಲ್ಲ ಮಾಡಿಸ್ತಾ ಇದ್ವಿ. ಆದರೆ ಈ ಸರಿ ಮಾಡಿಸಿಲ್ಲ. ಹನುಮ ಜಯಂತಿಗೆಲ್ಲ ಪೂಜೆ ಮಾಡಿಸಿದ್ವಲ್ಲ, ಮೆರವಣಿಗೆ ಮಾಡಿದ್ರಲ್ಲ, ಊರಲ್ಲೆಲ್ಲ ದೇವ್ರು ತೊಗೊಂಡಿಲ್ಲ, ಮತ್ತೆ ಮತ್ತೆ ಪದೇ ಪದೇ ಹೋಗೋದು ಬೇಡ, ಮಾಡಿಸೋದು ಬೇಡ ಅಂದ್ಕೊಂಡ್ವಿ. ಇಲ್ಲ ಅಂತಂದರೆ ಆಂಜನೇಯ ದೇವಸ್ಥಾನಕ್ಕೆ ಮತ್ತು ಊರಲ್ಲಿ ಎಲ್ಲ ದೇವಸ್ಥಾನಕ್ಕೂ, 5 ದೇವಸ್ಥಾನಕ್ಕೂ, ಮತ್ತು ಅಲ್ಲಿ ಗಂಗಮ್ಮನ ದೇವಸ್ಥಾನ, ಇಲ್ಲಿ ನಮ್ಮೂರಲ್ಲಿ ಪಾರ್ವತಮ್ಮ ದೊಡ್ಡಮ್ಮನ ದೇವಸ್ಥಾನ, ಎಲ್ಲ ದೇವಸ್ಥಾನಕ್ಕೂ ಮುನೇಶ್ವರಂಗೆ ಇಷ್ಟು ದೇವಸ್ಥಾನಕ್ಕೂ ಪೂಜೆ ಕೊಟ್ಬಿಟ್ಟೆ ಹೋಗ್ತಾ ಇದ್ದಿದ್ದು. ಪ್ರತಿ ವರ್ಷವೂ ನಾವು ಓಂ ಶಕ್ತಿಗೆ ಹೋಗ್ಬೇಕಾದ್ರೆ ಎಲ್ಲ ದೇವ್ರಿಗೂ ಪೂಜೆ ಕಟ್ಟಿಸ್ಬಿಟ್ಟೆ ನಾವು ಆಮೇಲೆ ಹೋಗ್ತಾ ಇದ್ದಿದ್ದು. ಆದರೆ ಈ ಸಾರಿ ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಆಗಿತ್ತಲ್ಲ, ಒಂದು ವಾರನೂ ಆಗಿ ಪದೇ ಪದೇ ಇನ್ಯಾಕೆ ಹೋಗೋದು ಅಂತಂದ್ಬಿಟ್ಟು ಈ ಸಾರಿ ಹಾಗೆ ಹೋಗ್ತಾ ಇದ್ದೀವಿ. ನಂಬಿದವ್ರನ್ನಂತೂ ಓಂ ಶಕ್ತಿ ಅಮ್ಮ ಅಂತೂ ಕೈ ಬಿಡೋದಿಲ್ಲ. ಯಾರು ಎಷ್ಟೇ ಭಕ್ತಿಯಿಂದ ಭಯದಿಂದ ಪೂಜೆ ಮಾಡ್ತಾರೋ ಅವ್ರಷ್ಟೇ ಒಲ್ದು ಬರ್ತೈತೆ. ನಾವು ಎಷ್ಟೇ ಕಷ್ಟದಲ್ಲಿದ್ದು ಕಣ್ಣಲ್ಲಿ ಒಂದು ತೊಟ್ಟು ನೀರು ಹಾಕ್ಕೊಂಡು ಮನಸ್ಸಲ್ಲಿ ಅಂದ್ಕೊಂಡ್ರೆ ಸಾಕು, ನಮ್ಮಮ್ಮ ಹಾಗೆ ನೆರವೇರಿಸ್ತಾರೆ. ನಾವು ಆ ಭಯ ಭಕ್ತಿಯಿಂದನೇ ನಮ್ಗೆ ಒಳ್ಳೇದಾಗಿರೋದಕ್ಕೇ ನಾವು ಇಷ್ಟು ವರ್ಷದಿಂದನೂ ನಾವು ಹೋಗ್ತಾಯಿದ್ದೀವಿ ಓಂ ಶಕ್ತಿಗೆ. ಒಂದು ವರ್ಷವೂ ನಾವು ಮಿಸ್ ಮಾಡಿದೆ, ಅದ್ರಲ್ಲಿ ಒಂದೊಂದು ವರ್ಷ ಅಷ್ಟೇ ಮಿಸ್ ಆಗೋದು. ಅದು ಬಿಟ್ಟರೆ ಪ್ರತಿ ವರ್ಷವೂ ನಾವು ಹೋಗ್ತಾಯಿದ್ದೀವಿ ಓಂ ಶಕ್ತಿ. ನಾವು ಅಷ್ಟು ನಂಬಿದ್ದೀವಿ. ಅಣ್ಣನೂ ಹೇಳ್ತಾರೆ, ನಾನು ಮಂಜುನಾಥ ಸ್ವಾಮಿ ನಾನು ಹೆಂಗೆ ನಂಬಿದ್ದೀನೋ, ನಾನು ಅಪ್ಪ ಅಂತ ಹೆಂಗೆ ಅಂತೀನೋ, ನೀವು ಓಂ ಶಕ್ತಿ ಅಮ್ಮನ ಅಮ್ಮ ಅಂತೀರಿ, ನೀವು ಹೋಗ್ರಿ ಅಂತಲೇ ಹೇಳ್ತಾರೆ. ಆದರೆ ಈ ಸಾರಿನೇ ನಮ್ಮ ಅಣ್ಣ ಇಲ್ಲ, ನಾವು ಮಾಲೆ ಹಾಕಿದ್ದೀವಿ, ಎಲ್ಲೋ ಹೊರಗಡೆ ಕೆಲಸ ಇದೆ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಅಂದರೆ ಬರೋದು ಇವತ್ತು ನೈಟ್ ಬರ್ತಾರೋ ಇಲ್ಲ ನಾಳೆ ಬರ್ತಾರೋ ಗೊತ್ತಿಲ್ಲ, ಯಾವಾಗ ಬರ್ತಾರೆ ಅಂತಂದ್ಬಿಟ್ಟು. ಇದೇ ಫಸ್ಟ್ ಟೈಮ್ ನಮ್ಮ ಅಣ್ಣ ನಾವು ಮಾಲೆ ಹಾಕ್ದಾಗ ಮನೇಲಿಲ್ಲ ಅಂತಂದರೆ, ಅದಕ್ಕೋಸ್ಕರ ನಾವು ನೋಡೋಣ, ಹೋಗೋಷ್ಟ್ರಲ್ಲಾದರೂ ಬರ್ತಾರೇನೋ, ನಾವು ದೇವಸ್ಥಾನಕ್ಕೆ ಹೋಗೋಷ್ಟ್ರಲ್ಲಿ ಬರ್ಬೋದು ಅಂದ್ಕೊಂಡು ನಾವು ಇದ್ದೀವಿ, ನೋಡಬೇಕು. ನಮ್ಮ ಅಣ್ಣನೂ ಅಷ್ಟೇ, ಹೋಗ್ತೀವಿ ಅಂದಾಗ ಏನು ಮಾತಾಡೋದು. ನಮ್ಮ ಮನೇಲಿ ಎಲ್ಲ ಮಕ್ಕಳುಗಳು ಅಷ್ಟೇ, ಎಲ್ಲರೂ ಖುಷಿಯಿಂದನೇ ಹೋಗ್ರಿ ಅಂತಾರೆ. ಅವರು ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ, ನಾವು ಪೂಜೆ ಮಾಡಿ ಮಂತ್ರ ಹೇಳ್ಬೇಕಾದ್ರೆ ಎಲ್ಲ ಕೈ ಮುಕ್ಕೊಂಡು ಅವರು ಕೂತಿದ್ದು ಆಮೇಲೆ ಹೋಗ್ತಾರೆ. ಎಲ್ಲರಿಗೂ ಅಷ್ಟೇ ತುಂಬ ನಂಬಿಕೆ ಇದೆ, ನಮಗಂತೂ ಸಿಕ್ಕಾಪಟ್ಟೆ ನಂಬಿಕೆ ಐತೆ ಓಂ ಶಕ್ತಿ ಅಮ್ಮನ ಮೇಲೆ. ನಮ್ಗೆ ತುಂಬಾ ಒಳ್ಳೆಯದಾಗಿದೆ, ತುಂಬಾ ಇದೆ. ಅದು ಮುಂದಿನ ವೀಡಿಯೋದಲ್ಲಿ ನಾನು ಹೇಳ್ತೀನಿ ನಮ್ಗೆ ಏನೇನಾಯಿತು, ನಾವು ಯಾಕೆ ಇಷ್ಟು ಭಯಭಕ್ತಿಯಿಂದ ಇಷ್ಟು ವರ್ಷದಿಂದ ನಾವು ಎಂತಕ್ಕೆ ಹೋಗ್ತಾ ಇದ್ದೀವಿ ಓಂ ಶಕ್ತಿಗೆ, 18-19 ವರ್ಷದಿಂದ ಯಾಕೆ ಹೋಗ್ತಾ ಇದ್ದೀವಿ ಅನ್ನೋದನ್ನೆಲ್ಲ ನಾನು ಆಮೇಲೆ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಅವ್ರವ್ರ ನಂಬಿಕೆ ಅವ್ರವ್ರಿಗೆ, ಯಾರ್ಯಾರನ್ನ ನಾವು ಎಷ್ಟು ಭಕ್ತಿಯಿಂದ ನಾವು ನಂಬಿ ಪೂಜೆ ಮಾಡ್ತೀವೋ ನಮ್ಮನ್ನಂತೂ ಕೈ ಬಿಡಲ್ಲ. ನಾವು ಭಕ್ತಿಯಿಂದ ನಾವು ಎಷ್ಟು ಭಕ್ತಿಯಿಂದ ಕೇಳ್ಕೊಳ್ತೀವೋ, ನಾವು ಬೇವಿನ ಮರಕ್ಕೆ ಅಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವಿ ಅಂತಂದರೆ ನಮ್ಮಮ್ಮನ ಎಷ್ಟು ನಾವು ನಂಬಿದ್ದೀವಿ ಅಲ್ವಾ. ಎಷ್ಟೋ ಕಷ್ಟದಲ್ಲಿ ನಮ್ಮನ್ನ ಕೈ ಹಿಡಿದ ಮೇಲೆ ಕೆತ್ತಿದ್ದಾರೆ, ಎಷ್ಟೋ ಗೊಂದಲದಲ್ಲಿರ್ಬೇಕಾದ್ರೆ ಗೊಂದಲನೆಲ್ಲ ನಿವಾರಣೆ ಮಾಡಿದ್ದಾಳೆ. ತುಂಬ ಅಂದರೆ ತುಂಬ ಹೋಗ್ತಾ ಇದ್ದಿದ್ದು ಒಂದು ಜೀವನ ಉಳಿಸ್ಕೊಟ್ಟಿದ್ದಾರೆ. ಆ ವಿಡಿಯೋ ನಾನು ಮಾಡಲೇಬೇಕು. ನನ್ನ ಯೂಟ್ಯೂಬಲ್ಲೂ ಒಬ್ಬರು ನನ್ನ ಫ್ರೆಂಡ್ ಹೇಳಿದ್ರು, ಅಕ್ಕ ವಿಡಿಯೋ ಮಾಡಾಕಿ, ಯಾರಿಗಾದ್ರೂ ಒಬ್ರಿಗಾದ್ರೂ ಒಳ್ಳೇದಾಗುತ್ತೆ, ನೀವು ಮಾಡಾಕಿ, ಯಾಕೆ ನೀವು ಆ ಥರ ಎಷ್ಟೊಂದು ಥರ ಹೇಳ್ಬೋದು, ಯಾಕೆ ನೀವು ಹೇಳ್ತಾ ಇಲ್ಲ ಅಂತ. ಅದಕ್ಕೋಸ್ಕರ ಆದರೂ ನಾನು ವೀಡಿಯೋ ಅದು ಮಾಡಾಕ್ತೀನಿ, ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಈ ವಿಡಿಯೋದಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ ನಾನು ಅದನ್ನು. ನಮಗೆ ಏನಾಯಿತು, ನಮ್ಗೆ ಯಾಕೆ ಅಷ್ಟು, ನಾವೇಂತಕ್ಕೆ ಅಷ್ಟು ನಂಬ್ತಾ ಇದ್ದೀವಿ ಅಂತ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದು ಮಾಲೆ ಹಾಕಿಸ್ಕೊಳಕ್ಕೆ ನಾವು ಬಂದಿದ್ದಿದ್ದು. ಅದು ಹಾಗೆ ಅಮ್ಮನವ್ರಿಗೆ ಅಭಿಷೇಕ ಎಲ್ಲ ಮಾಡಿ ಮೂಲ ಮಂತ್ರ ಎಲ್ಲ ಹೇಳಿ, ಇವಾಗ ಮೂಲ ಮಂತ್ರ ಬೇರೆ ಚೇಂಜ್ ಆಗಿದೆಯಂತೆ, ಗುರುಗಳಿಲ್ವಲ್ಲ ಗುರುವಡಿಗಳು, ಅದಕ್ಕೋಸ್ಕರ ಇವಾಗ ಮೂಲ ಮಂತ್ರದಲ್ಲೂ ಎಲ್ಲ ಚೇಂಜ್ ಮಾಡಿದಾರಂತೆ. ಲಾಸ್ಟಲ್ಲಿ ಗುರುವಡಿ ಶರಣಂ ತಿರುವಡಿ ಶರಣಂ ಅಂತ ಏನೋ ಸೇರಿಸ್ಬೇಕು ಅಂತ ಗುರುಶಕ್ತಿಯವರು ಹೇಳಿದ್ರು. ಆದರೆ ನಮ್ಮ ಮೂಲ ಮಂತ್ರ ನಮ್ಗೆ ಅದೇ ಫಿಕ್ಸ್ ಆಗೋಗಿದೆ. ನಮ್ಗೆ ಇವಾಗೂ ಒಂದೇನಾದರೂ ಒಂದು ಹುಷಾರಿಲ್ಲ ಅಂತಂದರೆ
ತಲೆ ನೆತ್ತಿ ಸುಳಿ ಮೇಲೆ ಕುಂಕುಮ ಇಟ್ಟು, ಓಂಶಕ್ತಿ ಅಮ್ಮನ ಕುಂಕುಮ ಇಟ್ಟು ನಾವು ಅದನ್ನು ಮೂಲ ಮಂತ್ರನ ಹೇಳಿದ್ರೆ ಸಾಕು, ಎಷ್ಟೋ ಹುಷಾರಾಗ್ತಾರೆ. ಅಂದರೆ ಆಸ್ಪತ್ರೆ ಕಾಯಿಲೆಗಳನ್ನೆಲ್ಲ ನಾವು ಆಸ್ಪತ್ರೆಯಲ್ಲೇ ತೋರಿಸ್ಕೋಬೇಕಾಗುತ್ತೆ. ಮಕ್ಳಿಗೆ ದಿಢೀರಂತ ಹುಷಾರು ತಪ್ಪಿದ್ರೆ ಆ ಥರದಕ್ಕೆಲ್ಲ ತುಂಬಾ ಒಳ್ಳೆಯದು. ನಾವು ಮಾಲೆ ಎಲ್ಲ ಹಾಕಿಸ್ಕೊಂಡು ಮತ್ತೆ ಇಡ್ಮುಡಿ ಎಲ್ಲ ತೊಗೊಂಡೋಗಿ ಮತ್ತೆ ವಾಪಸ್ ಇಟ್ಬಿಟ್ಟು ಬರೋ ಅಷ್ಟರಲ್ಲಿ 6:30 6:45 ಆಗೇ ಹೋಯಿತು. ದೀಪ ಎಲ್ಲ ಹಚ್ಬಿಟ್ಟು ಹೋಗ್ಬೇಕಾದ್ರೆ ಅದಕ್ಕೆ ಹೇಳಿತ್ತು, ನಾನು ಬರೋ ತನಕ ದೀಪ ಉರಿತಾನೇ ಇರಬೇಕು ಅಂತ. ಪಾಪ ಅದಕ್ಕೆ ಮತ್ತೆ ಕೇಳ್ಕೊಂಡು ಎಷ್ಟು ಗಾಳಿ ಇದ್ರೂ ದೀಪಗಳು ಆರೇ ಇರಲಿಲ್ಲ, ಹೊರಗಡೆ ಎಲ್ಲ ಉರಿತಾನೇ ಇತ್ತು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಈ ಓಂ ಶಕ್ತಿ ವಿಡಿಯೋನ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.